Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Hi friends, ಇಲ್ಲಿ ನೋಡಿ, ನಿಮಗೊಂದು ಏನೋ ಒಂದು ತೋರಿಸ್ತೀನಿ ನಾನಿಲ್ಲಿ. ಇಲ್ಲೊಂದು ಮರ ಕಾಣಿಸ್ತಾ ಇದೆ ನಿಮಗೆಲ್ಲರಿಗೂ. ಹಲಸಿನ ಹಣ್ಣಿನ ಮರ ಇದು. ಹಲಸಿನ ಹಣ್ಣು ಎಷ್ಟು ಕೆಳಗಡೆ ಬಿಟ್ಟಿದೆ ಅಂತಂದರೆ ಮೇಲ್ಗಡೆಗಿಂತ ಜಾಸ್ತಿ ಕೆಳಗಡೆನೇ ಬಿಟ್ಟಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಆ್ಯಕ್ಚುಲಿ ಆ ಹಲಸಿನ ಮರ ತೋರ್ಸೋಕ್ಕೆ ಅಂತಲೇ ನಾನು ವಿಡಿಯೋ ಮಾಡಿದ್ದು. ಇದು ಅದ್ರ ಪಕ್ಕ ಇರುವಂಥ ನಮ್ಮ ಸೈಟ್ ಇದು. ನಮ್ಮ ಸೈಟ್ ಪಕ್ಕನೇ ಒಂದು ಮನೆಯಲ್ಲಿ ಇತ್ತದು. ನಮ್ಮ ಸೈಟಲ್ಲಿ ಕೂಡ ಒಂದು ಹಲಸಿನ ಮರ ಇತ್ತು, ಬಟ್ ಈಗ ಈ ಸೈಟ್ನ ನಾವು ಬೇರೆಯವ್ರಿಗೆ ಕೊಟ್ಟಿದ್ದೀವಿ. ಆ ಹಲಸಿನ ಹಣ್ಣು ಕೂಡ ತುಂಬಾ ಚೆನ್ನಾಗಿತ್ತು. ಅದು ಕೂಡ ಅಷ್ಟೇ ತುಂಬಾ ಹತ್ತಿರದಲ್ಲಿ ನಮಗೆ ಸಿಗ್ತಾ ಇತ್ತು. ಬಟ್ ಈಗ ನಾವು ನೋಡೋಕ್ಕೆ ಅಂತ ಹೋಗಿದ್ವಿ, ಬಟ್ ಅವಾಗೇನೂ ಇರಲಿಲ್ಲ, ಅಲ್ಲೆಲ್ಲ ಖಾಲಿ ಮಾಡಿದರು. ಸಿಕ್ಕಾಪಟ್ಟೆ ಮಳೆ ಬೇರೆ ಇಲ್ಲಿ. ಅದೇ ಮಳೆಯಲ್ಲಿ ಈ ಸೈಟ್ನ ನೋಡಿಕೊಂಡು ಹಾಗೆ ವಾಪಸ್ ಹೋದ್ವಿ ಮನೆಗೆ. Thank you.